ಸ್ನೇಹಿತರೆ, ಇತ್ತೀಚೆಗಷ್ಟೇ ಮದುವೆಯಾದ ತರುಣ್ ಸುಧೀರ್ ಹಾಗೂ ಸೋನಲ್, ನಟಿ ಸೋನಲ್ ಅವರ ಸುದ್ದಿ ಎಲ್ಲೆಡೆ ವೈರಲ್ ಆಗುತ್ತಾನೆ ಇರುತ್ತಾರೆ. ಒಂದಲ್ಲ ಒಂದು ರೀತಿಯಾಗಿ ಈ ಜೋಡಿ ಸುದ್ದಿಯಲ್ಲಿ ಇದ್ದೇ ಇರುತ್ತಾರೆ. ಇದೀಗ ಅದೇ ರೀತಿ ಮೊನ್ನೆ ತಾನೇ ನಟ ಅಂಬರೀಷ್ ಅಂದರೆ ಅಭಿಷೇಕ್ ಅಂಬರೀಷ್ ಅವರ ಹೆಂಡತಿ ಸೀಮಂತ ಕಾರ್ಯದಲ್ಲಿ ಇಬ್ಬರು ಕೂಡ ತೊಡಗಿಕೊಂಡಿದ್ದರು. ಈಗ ಅದೇ ಥರ ಮನೆಗೆ ಬಂದು ಇದೀಗ ದಿಢೀರಂತ ತರುಣ್ ಸುಧೀರ್ ಹಾಗೂ ತರುಣ್ ಸುಧೀರ್ ಅಮ್ಮ ಸೋನಲ್ ಮಾಡಿದ ಕೆಲಸಕ್ಕೆ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾಕೆ ಕಣ್ಣೀರು ಹಾಕಿದ್ರು? ಮದುವೆಯಾಗಿ ಇನ್ನೂ ಕೂಡ ಒಂದು ತಿಂಗಳು ಕಳೆದಿಲ್ಲ, ಅಷ್ಟರಲ್ಲಿ ಯಾಕೆ ಕಣ್ಣೀರು ಹಾಕಿದ್ರು? ಏನಿದು ಸುದ್ದಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ಜೋಡಿ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇತ್ತೀಚೆಗಷ್ಟೇ ಮದುವೆಯಾಗಿದ್ದಾರೆ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್. ರಾಬರ್ಟ್ ಸಿನಿಮಾ ಚಿತ್ರೀಕರಣದ ವೇಳೆ ಇವರಿಬ್ಬರಿಗೆ ಪ್ರೀತಿಯಾಗಿ 2 ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ದಾರೆ. ಮದುವೆಗೆ ದರ್ಶನ್ ಬಂದಿಲ್ಲ ಅಂತ ಕಣ್ಣೀರು ಹಾಕಿದ್ದರು. ಆದರೆ ಇದೀಗ ಸೋನಲ್ ಮಾಡಿದ ಕೆಲಸಕ್ಕೆ ನಟ ಮತ್ತು ನಟನ ತಾಯಿ ಅಂದರೆ ತರುಣ್ ಮತ್ತು ತರುಣ್ ಅವರ ತಾಯಿ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಹೌದು, ಅನ್ಯೋನ್ಯವಾಗಿರುವ ಜೋಡಿ ಈಗ ಎಲ್ಲ ಕಡೆ ಓಡಾಡುತ್ತಿದ್ದಾರೆ. ಒಂದು ರೀತಿ ಕನ್ನಡ ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ಮದುವೆಯಾದ ಜೋಡಿ ಇನ್ನೊಂದು ಥರ ಅಂದರೆ ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಮದುವೆಯಾಗಿದ್ದಾರೆ. ಎರಡೆರಡು ಬಾರಿ ಮದುವೆಯಾಗಿದ್ದಾರೆ. ಆದರೂ ಯಾಕೆ ಇವರು ಕಣ್ಣೀರು ಹಾಕಿದ್ದಾರೆ ಎಂದರೆ, ಸೋನಲ್ ಏನು ಕೆಲಸ ಮಾಡಿದ್ರು ಅಂದರೆ, ಮದುವೆಯಾಗಿ ಬಂದ ಬಳಿಕ ತಮ್ಮ ಮಾವನ ಫೋಟೋಗೆ ಹೂ ಇಟ್ಟು ನಮಸ್ಕರಿಸಿ ಪೂಜೆ ಮಾಡಿದ್ದಾರೆ. ಆ ನಂತರ ಮುಂದಿನ ಕೆಲಸ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಅವರು ಮಾಡಿದ ಪೂಜೆ ನೋಡಿ ಇಂಥ ಒಳ್ಳೆ ಸೊಸೆ ನಾನು ಹುಡುಕಿದ್ರೂ ಸಿಗ್ತಿರ್ಲಿಲ್ಲ ಅಂತ ತರುಣ್ ಅಮ್ಮ ಕಣ್ಣೀರು ಹಾಕಿದ್ದಾರೆ. ತರುಣ್ ಸಹಿತ ನಿನ್ನಂಥ ಹೆಂಡತಿ ಪಡೀಲಿಕ್ಕೆ ನಾನು ಪುಣ್ಯ ಮಾಡಿದ್ದೇನೆ, ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಬೇಡ, 100 ಕಾಲ ಹೀಗೆ ಜೊತೆಗಿರೋಣ ಅಂತ ಇಬ್ಬರು ಕೂಡ ಅಲ್ಲಿ ದುಃಖದಲ್ಲಿ ತಂದೆಯನ್ನ ನೆನೆಸಿಕೊಂಡು ಕಣ್ಣೀರು ಹಾಕಿದ್ದಾರೆ 3 ಜನ. ಏನೇ ಆಗಲಿ, ನಟ ಸುಧೀರ್ ಅವರು ಇಲ್ಲದೆ ತರುಣ್ ಸುಧೀರ್ ಅವರ ಮದುವೆ ಅರ್ಧ ಆಗಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.